ಇವತ್ತಿನ ದಿವಸ ಅಂಬೇಡ್ಕರ್ ಯುವ ಜಿಲ್ಲಾ ಸಮಿತಿಯಿಂದ ಮನವಿ ಪತ್ರ ಸಲ್ಲಿಸಲಾಗಿದೆ ವಿಭಾಗೀಯ ನೇತನಾಧಿಕಾರಿಗಳಾದ ಅವರಿಗೆ ಏನಾದ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ ಅವರದ್ದು ಹೋಗುವ ಬಸ್ಗಳನ್ನು ಜನವರ ಹಾಗೂ ಸಂತೋಷ್ ಬಸ್ ಸ್ಟ್ಯಾಂಡ್ನಲ್ಲಿ ಇಲ್ಲ ಅದರ ತಂಗಾಗಿ ನಮ್ಮ ಅಕರಿಕೆನ ಭಾಳ ತೊಂದರೆಯಾಗ್ತದೆ ಈ ತೊಂದರೆಯನ್ನು ಕೂಡಲೇ ಏನಾದರೂ ಕಡಿವಾಣ ಹೇಳಿ ಅಂಬೇಡ್ಕರ್ ಬೀದರ್ ಜಿಲ್ಲಾ ಸಮಿತಿಯನ್ನು ಮನವಿ ಪತ್ರ ಕೊಡಲಾಗಿದೆ ಹಾಗೂ ಬೀದರ್ ಜಿಲ್ಲೆಯಾದಂಥ ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನದ ತೊಂದರೆ ಆಗ್ತಾ ಇದ್ದ ಸಹ ಇರ್ತಾವು ಪಾಸ್ಗಳ ಕೂಡ ಏನದ ಇಲ್ಲಿ ಏನದ ದುಡ್ಡು ತಿಲ್ಲತ್ತಿದ್ದಾರ ಅಂಥವು ಕೂಡಲೇ ಏನಂತ ಜಿಲ್ಲಾಧಿಕಾರಿಗಳು ಕಡಿವಾಣ ಹಾಕಬೇಕು ಈ ಎಲ್ಲ ಸಮಸ್ಯೆಗಳೇನಂತ ಕೂಡಲೇ ಬಗೆಹರಿಸದಿದ್ದಲ್ಲಿ ನಾವೇನದ ಜಿಲ್ಲಾಧಿಕಾರಿ ಕಚೇರಿಯಾದಲ್ಲಿ ಏನಾದ ಹೋರಾಟ ಮಾಡಲಾಗೋದು ಎಂದು ಈ ಮೂಲಕ ಎಚ್ಚರಿಕೆಯಿಂದ ಬಂದಿವೆ ನಾನು ಯಾಕಂದ್ರೆ ರಾಜಕುಮಾರ್ ನಳಿ ಹಾಗೂ ಬಾಲ್ಕೆ ತಾಲೂಕಿನ ಸೋನಲ್ ಗ್ರಾಮಕ್ಕೂ ಏನದ ಪದೇ ಪದೇ ಬಸ್ ಏನದ ಅದು ಇದೆ ಅದು ಸುಮಾರು ಏನದ ಅಲ್ಲಿ ಗಾಂಧೀನ ಗ್ರಾಮಸ್ಥರು ಏನದ ಇವರು ಗಮನಕ್ಕೆ ತಂದರೂ ಕೂಡ ಏನದ ಅದು ಕೆಲಸ ಬಗೆಹರಿತಲ್ಲ ಈ ಇಂಥ ಯಾವುದೇ ಕೆಲಸಗಳು ಏನದ ಇವರು ಕೂಡಲೇ ಮಾಡೋದಿದ್ದಲ್ಲಿ ನಾವು ಮುಂದೆ ಉಗ್ರ ಆಗಿ ಹೋರಾಟ ಮಾಡಲಾಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತೀನಿ ಬಂಧುಗಳೇ

ಯಾಕೆಂದರೆ ಯಾವ ಬಸ್ಕೂ ಕೂಡ ಬರ್ತಾ ಇಲ್ಲ ಹೀಗಾಗಿ ಎಲ್ಲ ಶಿಕ್ಷಕ ವೃಂದಕ್ಕೆ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ ಈ ಒಂದು ಸಮಸ್ಯೆಯನ್ನು ಅತಿ ಶೀಘ್ರದಲ್ಲಿ ಬಗೆಹರಿಸಬೇಕು ಒಂದು ವೇಳೆ ಬಗೆಹರಿಸದಿದ್ದಲ್ಲಿ ನಾವು ಅಂಬೇಡ್ಕರ್ ಶಿವಸೇನೆ ಸೇನೆ ಮತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಹೇಳುತ್ತಾ ಭೀಮ್ರಾವ್ ಬಾಯಿಕಟ್ಟೆ ತಾಲೂಕಾ ಅಧ್ಯಕ್ಷರು ಆಧಾತ್ಮಹಜಾರ ಪಚ್ಚೀಸ್ಗೆ ತಾರೀಕು लोग सड़क निवासियों के तरफ से के एस आर एस सी टी सी पत्र दिया है इसमें लिखा है कि इधर से जाने वाले को बसेस जो भी है वो तो टाइमिंग पे और झगड़ा और संस्पुर पे नहीं रुक रहे हैं कारणार्थ उस समय से जाने वाले टीचर लोगों ने स्टूडेंट्स तो लोगों ने कुछ बहुत सारा तकलीफ हो रहा है इसके जरिए इसके हिसाब से हमने उनका मंत्री पत्र दिया है और कहते हुए कहा है कि अगर इस प्रकार का काम नहीं हुआ तो हम बड़े पैमाने में फोराटा करने वाले तो हैं ये कह के हमने उनको मणिपत्र दिया है इसी के साथ में जो बाल के से निकलता है बस तो वाया संगम से लक्ष्मी भाव के संगम और सुना जाता है वो हमेशा अक्सर खराब होते रहता है इसके बारे में हमने उनको कहा है और उन्होंने इसके बारे में लेकर हमको बताया है कि हम एक्शन लिंक कहें तय हैं और उन्हें हमको आश्वासन दिया नूतन करके अमेरिका निवास ना जिला करके